ಪಾಪಿಲಿ ತಾಯಿ ತನ್ನ ಮನೆತನದ ಬಡತನ ಮಕ್ಕಳಿಗೆಂದ ಗೊತ್ತಾಗಬಾರ್ದು, ತಂದಿಲ್ಲ ಅಂತಕ್ಕಂಥ ನೋವ ಮಕ್ಕಳಿಗೆಂದ ಆಗಬಾರ್ದು ತಂದು ತಾನು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಏನೆಲ್ಲ ಮಾಡಿ ಮಕ್ಕಳನ್ನ ಬೆಳೆಸಿ ದೊಡ್ಡವನ್ ಮಾಡಿದ್ರು. ಮಕ್ಕಳನ್ನ ಹುಲಿ ಹುಲಿ ಆದಂಗೆ ಅದು ಪೈಲ್ವಾನ್ರು ಪೈಲ್ವಾನ್ರು ಆದಂಗೆ ಅದು. ಒಂದು ದಿವಸದಿಂದ ತಾಯಿ ಮನ್ಯಾಗ ಸಂಜೆಕ್ಕೆಂದ ಕೂಲಿ ಕೆಲಸಕ್ಕೆಂದ ಹೋಗಿ ಮನೆಗೆ ಬಂದಿದ್ಲು. ಬಂದ ಬಳಕಂದ ಎರಡೂ ಮಕ್ಕಳಂದ ತಾಯಿ ಪಾದ ಹತ್ರ ಕುಂತು ಅವ ಅಂದ್ರು, ಏನಪ್ಪ ಅಂದ್ಲು, ಸಾಕವ ನೀ ಹೆಟ್ಟತ್ತರ ದುಡಿತಿದ್ನಿ, ನಮ್ಮ ತಿಳುವಳಿಕೆ ಬಂದಾಗಿನಿಂದ ನೋಡಕತ್ತೀವಿ, ಅಪ್ಪ ಸತ್ತ ಬಳಕ ನೀನೇ ದುಡಿಲಕತ್ತೀನಿ, ನೀ ದುಡ್ದಂದ ನಮಗೆ ಇಟ್ಟೆಲ್ಲ ಜ್ವಾಕಿ ಮಾಡಿದಲ್ಲ, ನೋಡಿಲಿ ನಮ್ಮ ಶರೀರ ಅಂದ ಹೆಂಗೆ ಬೆಳೆದದ, ನಾವು ಹುಲಿ ಹುಲಿ ಆದಂಗೆ ಆಗಿಬಿಟ್ಟಿವಿ, ಇನ್ನು ಸಾಕಿನ ನೀ ಆರಾಮ್ ಕುಂದ್ರವ, ನಾವು ದುಡ್ದು ನಿನ್ನ ಜ್ವಾಕಿ ಮಾಡ್ತೀವಿ ಅಂದು ಎರಡು ಮಕ್ಕಳು ನಾವು ದುಡಿತೀವಿ. ತಾಯಿ ಅಂತಾಳ, ಮಗ ನೀವು ದುಡಿರಿ, ನಿಮ್ಮಪ್ಪ ನಮಗೇನು ಆಸ್ತಿ ಇಟ್ಟಿಲ್ಲ, ಏನು ರೊಕ್ಕ ಇಟ್ಟೋಗಿಲ್ಲ, ಏನೂ ಇಲ್ಲ ಇಲ್ಲ, ಇನ್ನ ನೀವು ಮದುವೆ ಮಾಡ್ಕೋಬೇಕು, ಇನ್ನ ನಿಮ್ಮದೆಲ್ಲ ಖರ್ಚು ಭಾಳದ ಮಗ, ಅದಕ್ಕೆ ನೀವು ದುಡಿರಿ, ನಾನು ದುಡಿತೀನಿ, ನಾ ದುಡ್ದಿದ್ದಿಟ್ಟು ಮನೆ ಖರ್ಚಿಗೆ ಹಾಕದ, ನೀವು ದುಡ್ದಿದ್ದು ನಾಲ್ಕು ದುಡ್ಡು ಅಂದ ಇಡ್ರಪ್ಪ, ಏನು ಇಲ್ಲ ನಿಮಗೆ. ಮಕ್ಕಳಂದು ಇಲ್ಲವ, ನಮ್ಗೆ ಹೆಂಗೆ ದುಡಿಬೇಕು ಹೆಂಗೆ ಗಳಿಸ್ಬೇಕು ನಮಗೆಲ್ಲ ಗೊತ್ತದ, ಎಲ್ಲ ಕೊಟ್ಟಿದ್ದೆಲ್ಲ ವಿದ್ಯೆ, ಏನ್ರಿ ಇಟ್ಟು ತಿನಿಸಿ ಅಂದ್ರೆ ಬೆಳೆಸಿದಿಲ್ಲ, ಮತ್ತು ನಾವು ಏನ ಈಗ ದುಡಿತೀವಿ, ನಿನಗೆ ಜ್ವಾಕಿ ಮಾಡ್ತೀವಿ, ನೀ ನೀ ಒಟ್ಟಿನ ಎಲ್ಲಿ ಕೂಲಿ ಕೆಲಸಕ್ಕೆ ಹೋಗಬೇಡ, ಯಾರ ಮನೆಗೆ ಕುಡ್ದ ಮುಸ್ರಿ ತಿಕ್ಕಾಕಂದ್ರೆ ಹೋಗಬೇಡ ಅಂತ ಮಕ್ಕಳು. ಯಾವಾಗ ಅಂದ ತಾಯಿ ಅಂತಾಳ, ಈ ತಾಯಿ ತಂದೆ ತಾಯಿ ಏನು ಬೇಕ್ರಿ, ಇಟ್ಟೇ ಬೇಕಲ್ಲ ಮಕ್ಕಳು ದುಡಿಲಕ್ಕ ಚಾಲು ಮಾಡಿದ್ರ. ಮಕ್ಕಳು ದುಡಿಲಕ್ಕ ದುಡಿಯೋದನ್ನು ನೋಡಿ, ನಾಲ್ಕು ದುಡ್ಡನ್ನು ಗಳಿಸೋದನ್ನು ನೋಡಿ ಈ ಜಗತ್ತಿನೊಳಗೆ ಯಾರು ಖುಷಿ ಪಡ್ತಾರ ತಿಳ್ಕೊಂಡ್ರ ಜನ್ಮ ನೀಡ್ತಕ್ಕ ತಂದೆ ತಾಯಿನೇ ಖುಷಿ ಪಡ್ತಾರೆ ಹೊರತಾಗಿ ನಿಮ್ಮ ಮಗ್ಗಲ ಮನೆ ನಾವು ಸಂಕಟ ಪಡ್ತಾನ. ಮಗಲ ಮನೆ ನಾನು ತೋರ್ಸೋದಿಲ್ಲ ನಮ್ಮ ರೊಕ್ಕ ರೂಪಾಯಿ, ಮಗಲ ಮನೆಯವ್ರಿಗೆ ನಾವು ರೊಕ್ಕ ರೂಪಾಯಿ ತೋರ್ಸೋದಿಲ್ಲ. ನಾವೇನು ದುಡಿತೀವಿ, ನಾವು ಏನು ಗಳಿಸ್ಕೊಂಡು ತರ್ತೀವಿ, ತಂದೆಯಿಂದ ತಂದೆ ತಾಯಿಯಿಂದ ಉಡ್ಯಾಗಂದ ಹಾಕಿಬಿಟ್ರೆ ಸಾಕು, ಅದಕ್ಕಿಂತ ದೊಡ್ಡ ಕೈಲಾಸ ಮತ್ತೊಂದು ಯಾವುದೂ ಕೂಡ ಇಲ್ಲ. ತಂದೆ ತಾಯಿ ಭಾಳ ಖುಷಿ ಪಡ್ತಾವ ತಂದೆ ತಾಯಿ. ಯಾವಾಗಂದ ತಾಯಿ ಅಂತಾಳ, ಆಯ್ತು ಮಗ ಕಡೆಗೆ ಒಂದು ಕೆಲಸ ಮಾಡ್ತೀನಪ್ಪ ಅಂದ್ಲು. ಕೇಳ್ರೆ, ಇದು ಜೀವನದಾಗ ಅಂದ ಬರ್ತಕ್ಕಂಥ ಘಟನೆ ನಿಮ್ಗೆ ಹೇಳ್ತೀನಿ, ಮಾತಾಡೋದ್ರಿಂದ ಏನೂ ತಿಳಿಯಲ್ಲ ನಿಮ್ಗೆ. ತಾಯಿ ಅಂತಾಳ, ಆಯ್ತು ನಾ ಕೂಲಿ ಕೆಲಸಕ್ಕೆ ಹೋಗಂಗಿಲ್ಲ, ಮ ನೀವು ಮಧ್ಯಾಹ್ನದಾಗ ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರಿ ಅಲ್ಲಿ ಬುತ್ತಿಯರಿ ತೊಗೊಂಡು ಬರ್ತೀನಪ್ಪ, ನೀವು ಮುಂಜಾನೆ ಕಟ್ಕೊಂಡು ಹೋದ್ರಿ ಅಂತಂದ್ರೆ ಮಧ್ಯಾಹ್ನ ತನ ಆರಿ ಹೋಗದ ಅಡಿಗೆ, ಅದಕ್ಕೆ ಮಧ್ಯಾಹ್ನದಾಗ ಒಂದು ಅಡಿಗೆ ಮಾಡ್ಕೊಂಡು ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರಿ ಅಲ್ಲಿ ತರ್ತೀನಿ ಅಲ್ಲ. ಆಯ್ತವ ಹಾಗೆ ಮಾಡು, ನೀ ಬುತ್ತಿ ತೊಗೊಂಡು ಬಾ, ನಾವಿಬ್ರು ದುಡಿತೀವಿ, ಆನಂದದೊಳಗಿಂದ ದುಡಿತೀವಿ ಅಂತ ತಿಳ್ಕೊಂಡು ಎರಡೂ ಮಕ್ಕಳಿಂದ ದುಡಿಲಿಕ್ಕತ್ತು. ತಾಯಿ ಮಧ್ಯಾಹ್ನದಾಗ ಅವ್ರು ಎಲ್ಲಾಕ ಕೂಲಿ ಕೆಲಸಕ್ಕೆ ಹೋಗಲಕ್ಕ ಮುಂಜಾನೆ ಹೇಳಿ ಹೋಗಿರ್ತೀಯಪ್ಪ, ಇಂಥವ್ನು ಹೊಲಕ್ಕೆ ಹೋಗ್ತೀವಿ ಅಂತಕೊಂಡು ಹೇಳ್ತಿದ್ದು. ಪಾಪ ಅಲ್ಲಿ ಬುತ್ತಿ ಅಂದ ಬಿಸಿ ಅಡಿಗೆ ಮಾಡ್ಕೊಂಡು ತಂದು ಮಕ್ಕಳಿಗೆ ಎದುರು ಕುಂತು ಉಣಿಸಿ ಮತ್ತೆ ತಿರುಗಿ ಒಂದು ಮನೆಗೆ ಬರಕ್ಕೆ.
ಇದು ಪ್ರತಿನಿತ್ಯನೂ ಕೂಡ ನಡೀತು. ಎರಡು ಮಕ್ಕಳು ದುಡಿಲಕತ್ತು, ಹಗಲತ್ತ ಇನ್ನೊಬ್ರು ಹೊಲದಾಗಿಂದ ದುಡಿಲಕತ್ತು, ರಾತ್ರಿಗಿಂದ ಅಪ್ಪಿ ತಪ್ಪಿ ಹಮಾಲಿ ಎತ್ಕೊಂಡಿರ್ತಾವಲ್ಲ, ಲಾರಿ ಒಳಗಿನ ಚೀಲ ಗೀಲ ಇಳಿಸೋದು ಮಾಡೋದು, ರಾತ್ರಿ ಸಮಯ ಅಂದ ಅದಕ್ಕೂ ಕೂಡ ಹೋಗ್ಲಕತ್ತು. ಹಿಂಗೆಲ್ಲ ಹೋಗಿ ದುಡಿದು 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 ಅವತ್ತಿನ ದಿನಮಾನದಾಗ ಹೊಲದಲ್ಲಿ ರೇಟ್ ಕಮ್ಮಿ ಇತ್ತು. ಈ ಎರಡೂ ಮಕ್ಕಳು ದುಡಿದು ಒಂದು ಐದಾರು ವರ್ಷದಾಗ ಆರು ಎಕರೆ ಹೊಲ ತೊಂಡ್ರು. ಕಲ್ಪನೆ ಇರಲಿ ನಿಮ್ಗೆ, ಆರು ಎಕರೆ ಹೊಲ ತೊಗೊಂಡು ಎರಡು ಹುಡುಗರು ಒಂದು ಏಳೆಂಟು ವರ್ಷನಾಗೇನೆ ದುಡಿದು ಯಾವಾಗಂದ ತಾಯಿ ಅಂತಿಲ್ಲ, ಮಗ ನಿಮ್ಮ ವಯಸ್ಸಿಗೆ ಬಂದಿರಪ್ಪ ಮದುವೆ ಮಾಡ್ಕೊ, ಯವ್ವ ಒಂದು ನಾಲ್ಕು ದುಡ್ಡು ಮಾಡೇನೆ ನಾವು ಮದುವೆ ಮಾಡ್ಕೋತೀವಿ, ಸುಮ್ಮ ಇರುವತ್ತೆ ಕೊಡೋದು ಅನಕ ನಮ್ಮ ಮದುವೆ ಅಲ್ಲಿ ಎತ್ತಿ ಕೊಡೋದು ಮದುವೆ ಮಾಡ್ಕೊಳ್ಳಾರ್ದರೆ ಏನ್ರಿ ದುಡಿದು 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 ಒಂದು ಆರು ಎಕರೆ ಹೊಲ ತಗೊಂಡು ಎರಡು ಮಕ್ಕಳು. ಎಷ್ಟು ಖುಷಿ ಆಗ್ಬೇಕು ತಾಯಿ, ಯಾಕಂದ್ರೆ ಅವರಪ್ಪ ಹೊಲ ಇಟ್ಟಿಲ್ಲ, ಏನೂ ಇಟ್ಟಿಲ್ಲ, ಬಡತನ ಜೀವನ, ಅವನು ಕೂಲಿ ಮಾಡಿನೇ ಸತ್ತಿದ್ದ. ತಾಯಿಗಿದ್ದ ದೊಡ್ಡ ಖುಷಿ. ಮತ್ತೆ ಈ ಆರು ಎಕರೆ ಹೊಲ ತಗೊಂಡು ಬೇರೆದವ್ರ ಹೊಲಕ್ಕನ್ನು ಕೂಡ ಕೆಲಸಕ್ಕೆ ಹೋಗ್ಲಕತ್ತ ಹುಡುಗರು. ಒಂದ್ ದಿವಸ ಅಂದ ಏನ್ರಿ, ಒಂದ್ ದಿವಸ ಹ್ಮ್ ಅಣ್ಣ ಏನಂದ ಆ, ತಮ್ಮಗಂತಾನ, ತಮ್ಮ ಮತ್ತೆ ಹೆಂಗೂ ನಮ್ದು ಆರು ಎಕರೆ ಹೊಲ ಅದ, ನಾವು ಇನ್ನೊಬ್ರು ಹೊಲಕ್ಕೆ ಕೂಲಿ ಕೆಲಸಕ್ಕೆ ಯಾಕೆ ಹೋಗೋದು, ನಾವು ಇಬ್ರು ಕೂಡಿ ಇದೇ ಹೊಲದಾಗ ದುಡ್ದೇವತ್ತಂದ್ರ ಭೂಮಿ ತಾಯಿ ಮನಸ್ಸು ಮಾಡಿದ್ರ ಎಲ್ಲರ ಒಂದು ಮೂಲೆಗಂದು ಬೇಕಾದಷ್ಟು ನಮಗೆ ಕೊಡ್ತಾಳಲ್ಲ, ಸಾಕಿನ ನಮ್ಮ ಹೊಲದಾಗ ನಾವು ದುಡಿಯೋನತ್ತೆ ಕೊಂಡೊಂದು ಈ ಎರಡು ಮಕ್ಕಳು ತಯಾರಾದವು. ಎರಡು ಮಕ್ಕಳು ಎತ್ತುಗಳು ತೊಗೊಂಡ್ರು, ಎಲ್ಲ ಖರೀದಿ ಮಾಡಿದ್ರು, ತಗೊಂಡು ತಮ್ಮ ಹೊಲದಾಗ ನಾವು ದುಡಿಲಿಕ್ಕತ್ರು. ಬ್ಯಾಸಿಗೆ ದಿನ ಈಗ ನೋಡ್ರಿ, ಬಿಳಿಜೋಳ ರಾಶಿ ಆಯ್ತಂದ್ರ ನಸ್ಕಿಗಂದ ನೇಗಿಲಿ, ಅವಾಗೆಲ್ಲ ಈ ಟ್ರಾಕ್ಟರ್ ನೇಗಿಲಿ ಇದ್ದಿದ್ದಿಲ್ಲ. ತಮ್ಮ ನೇಗಿಲಿ ಹೊಡಿಲಿಕತ್ತಾನ, ಅಣ್ಣ ಜೋಳದ ರಾಶಿ ಆಗಿತ್ತು, ಕಣಿಕೆ ಬಣಮಿ ಅಂದ ಒಟ್ಟಿದ್ರು, ಆ ಬಣಮಿಗೆಂದ ಮುಳ್ಳು ಕಂಟಿ ಹಚ್ಚಕತ್ತಿದ್ದ, ದನಗಳು ತಿನ್ನಬಾರ್ದತ್ತ. ತಮ್ಮ ನೇಗಿಲಿ ಹೊಡ್ಯಾಕತ್ತೇನ, ಅಣ್ಣ ಆ ಕಣಿಕೆ ಬಣಮಿಗೆ ಮುಳ್ಳು ಹಚ್ಚಕತ್ತೇನ. ಯಾವಾಗಿಂದ ತಮ್ಮ ನೇಗಿಲಿ ಹೊಡಿತಾ ಹೊಡಿತಾ ಇರುವಂತ ಪ್ರಸಂಗದ ಒಳಗ ಅದು ನೇಗಿಲಿ ಹೋಗಿ ಒಂದು ಕಡೆಗೆ ಸಿಗೇ ಬಿತ್ತು, ಎತ್ತುಗಳು ಜೊಗ್ಗೆ ಜೋಗ್ತಾವ, ನೇಗಿಲಿ ಮುಂದಕ್ಕೆ ಹೋಗ್ಲಿಲ್ಲ. ಅವಾಗಿಂದ ಕಲ್ಲಿಗೆ ಇದ್ದಿರ್ಬೇಕಂತ ಕೊಂಡೊಂದು ಒಂದು ಈಟು ಮಣ್ಣು ತೆಗದ, ಏನೋ ಮಿಂಚಕತ್ತು, ಇನ್ನೊಂದು ಸ್ವಲ್ಪ ಅಂದ ಮಣ್ಣು ತೆಗದ, ಬಂಗಾರ ತುಂಬಿರ್ತಕ್ಕಂಥ ಹಂಡೆನೆ ಒಳಗಿತ್ತು. ನೋಡ್ರಿ, ಭಗವಾನ್ ದೇನೇಕು ಸುರು ಕರೆತು ಚಪ್ಪಡ ಪಾಡ್ ಕರ್ದಿತ್ತ, ಭಗವಾನ ಲೇನೇಕು ಸುರು ಕರೆದು ಚಮಡ ಉಡಾಕೆ ಲೇಕೆ ಜಾತ. ಪರಮಾತ್ಮ ಕೊಡ್ಬೇಕತ್ಕೊಂಡು ಮನಸ್ಸು ಮಾಡದ್ನಂತಂದ್ರ ನೀವು ಒಲ್ಲಿ ಒಲ್ಲೆ ಅಂದ್ರೂ ಕೂಡ ನಿನ್ನ ಮನ್ಯಾಗ ಮಾಳಿ ಮ್ಯಾಗ ನಿಂತ್ಕೊಂಡು ಬೆಳಕಿಂಡಿಗೆ ಐದು ಉದುರಿಸ್ತಾನತ್ತ. ಉದುರಿಸ್ತಾನಲ್ರಿ. ನಮ್ಮಲ್ಲಿ ಒಬ್ಬ ಕುಂಬಾರ ಮನುಷ್ಯ ಇದ್ದ, ಕುಂಬಾರ ಅವ ಮಣ್ಣು ತರಕ್ ಹೋಗಿದ್ದ, ಒಳ್ಳೆ ಸಾತ್ವಿಕ ಮನುಷ್ಯ ಅವ, ಕುಂಬಾರ ಮನುಷ್ಯ. ಮಣ್ಣು ತರಕ್ಕೆ ಹೋಗ್ಯಾನ, ಹಿಂಗ ಕಡಿಗೆ ಮಾಡಕ್ಕೆ ಮಣ್ಣು ತರಕ್ ಹೋಗ್ಯಾನಲ್ಲ, ಮಣ್ಣು ಹಂಗ ಅಡ್ಡು ಹೊತ್ನ್ಯಾಗ ಬಂಗಾರ ತುಂಬಿದ ಅಂಡೆ ಹತ್ತಿದ ಅವನಿಗೆ. ಹತ್ತದ ಕೂಡಲೇ ನಾವು ನೋಡ್ದ, ಎಲ್ಲ ಬಂಗಾರ ಇತ್ತು. ಇವ ಅಂದ, ಇಟ್ಟು ಬಂಗಾರ ತೊಗೊಂಡು ಹೋಗಿ ನಾ ಏನ್ ಮಾಡ್ಲಿ ಅಂದ. ಸಾಕನ ದಿನ ಅಂದ ಮಕ್ಕಳಿಲ್ಲ ಮರಿಯಿಲ್ಲ, ಸಾಕನ ದಿನ ಅಂದ ದುಡಿತೀನಿ ಏನ್ರಿ, ದಿನ ಅಂದ ಎಂಟದ ಗಡಿಗೆ ಮಾಡ್ತೀನಿ, ಅದಿಟ್ಟು ಮಾರದು ಹೊತ್ತಂದ್ರೆ ಸಾಕು, ನನ್ನ ಇಬ್ರು ಗಂಡ ಹೆಂಡತಿ ಆರಾಮ್ ಇರ್ತೀವಿ ತಿಳ್ಕೊಂಡು ಅದು ಏನು ಮಾಡ್ತು, ಹಂಡೆ ಇದ್ರು ಅಲ್ಲೇ ಅದಕ್ಕೆ ಅದ್ರ ಮ್ಯಾಲ ಮಣ್ಣು ಮುಚ್ಚಿ ತಾನು ಬ್ಯಾರೆ ಮಣ್ಣು ತೊಗೊಂಡು ಬಂದ.
ಬಂದ ಮನೆಗೆ ಬಂದು ಹೆಂಡತಿಗೆ ಹೇಳಕತ್ತಿದ್ದ. ಇಲ್ಲಿ ಏನಾಗಿತ್ತು, ಇವ್ರ ತಮ್ಮನ ಮನೆ ಈಚೆಗಡೆ ಒಂದೇ ಗ್ವಾಡಿ ನಡಬರ್ಕ್ ಒಂದೇ ಗ್ವಾಡಿ ಅಡ್ಡ ನಡಬರ್ಕಿಂದ ಕಿಡಿಕಿತ್ತು. ಇವ ಏನ್ ಮಾಡಕತ್ತಾನ, ಇಲ್ಲ ಇವತ್ತು ನಮ್ಮ ಮಣ್ಣು ತರಕ್ ಹೋದಲ್ಲಿ ದೊಡ್ಡ ಬಂಗಾರ ಹಂಡೆ ಇತ್ತು, ಅದು ತೊಗೊಂಡು ನಾ ಏನ್ ಮಾಡ್ಲಿ ತಿಳ್ಕೊಂಡು ಅಲ್ಲೇ ಮುಚ್ಚಿಟ್ಟು ಬಂದೆ ಅಂತ ಅಂದ್ಕೊಳ್ಳೋಣ. ಐ ಚಲೋ ಮಾಡಿರಿ, ಅದು ತಂದಿದ್ರ ಮನಸ್ಸು ಸರಿ ಇರಂಗಿಲ್ಲ, ಅದಕ್ಕಂದ್ರೆ ನೀವು ಚಲೋ ಮಾಡಿರಿ ತಿಳ್ಕೊಂಡು ಹೆಂಡತಿನ ಒಂದ್ಲು. ಇದು ಎಲ್ಲ ಮಗ್ಗಲ್ದಾಗ ಇದ್ದಾಗ ನೆಗಣಿ ಕೇಳ್ಯಾಳ, ಮಗದ ನೆಗಣಿ ಕೇಳ್ಯಾಳ್ರಿ. ಕೇಳಿ ಈಕೇನಂದ್ಲು, ಯವ್ವ ಎಟ್ಟು ಹುಚ್ಚವ ಯವ್ವ ಯುವಕರು ಬಾಯ ಮಣ್ಣು ಎಟ್ಟು ಹುಚ್ಚದ ಯವ್ವ ಇದು. ಗಂಡ ಕರ್ಲ್ರಿ ಬಾಯಿಲೆ, ಅವ ನಿಮ್ಮ ಅಣ್ಣ ಮಣ್ಣು ತರ್ಲಾಕ ಹೋದಲ್ಲ ಮಂಗನ ಹಣ್ಣೆ ಅಂತ ಅಲ್ಲೇ ಮುಚ್ಚಿಟ್ಟು ಬಂದತ್ತ, ಅದು ಹುಚ್ಚದ ನೀವು ಹೋಯ್ತು ಬಾ. ಎಲ್ಲ ತಂದ ಇಂತಲ್ಲಿ ಅದು ಹಂಗೆ ಹಂಗೆ ಗುದ್ಲಿಟ್ಟು ಕವ ತೊಗೊಂಡು ಹೋದ. ಹೋಗಿ ಮಣ್ಣು ಕೆದರುದ್ರಾಗ ಏನ್ರಿ ಅವನಿಗೆ ಸಿಕ್ತೆ ಬಂಗಾರ ಹಂಡೆ. ಯಾವಾಗಿನ ಬಂಗಾರ ಹಂಡೆ ಸಿಕ್ತು, ಮನೆಗೆ ತಲೆ ಮ್ಯಾಗಿಂದ ಇಟ್ಕೊಂಡು ಬಂದ. ಇವ ತರುತ್ತನ ಬಂಗಾರದೇ ಆಗಿತ್ತು. ಇದು ಹೆಂಡತಿಗೆ ದೊಡ್ಡ ಖುಷಿ, ಆರತಿ ಮಾಡಿ. ಬಂಗಾರ ಬಂಗಾರ ಸಿಕ್ಕಾಗ ಯಾರಿಗೆ ಖುಷಿ ಆಗಲ್ಲ. ಯಾರದ್ರೆ ಒಂದು ನೂರು ರೂಪಾಯಿ ಶಂಬರ್ ರೂಪಾಯಿ ಇಲ್ಲಿ ಬಿದ್ದಿತ್ತು ಅಂದ್ರೆ ಅದ್ರ ಮ್ಯಾಲೆ ಮೊದಲು ಮೆಟ್ಟಗಾಲ ಇಡ್ತೀವಿ. ಎಟ್ಟು ಮೊಳಕಾಲು ತುರ್ಸೋಣ ಮಾಡಿ, ತೊಡಿ ತುರ್ಸೋಣ ಮಾಡಿ, ಶಂಬರ್ ರೂಪಾಯಿ ಇಟ್ಕೊಂಡು ಲ ಲ ಲ ಲ ಲ ದೊಡ್ಡ ಖುಷಿ. ಪದ ಹಾಡೇ ಹಾಡ್ತಾರೆ, ಏನು ಗವಾಯಿಗಳಿಗಿಂತ ಹೆಚ್ಚಿಗೆ ಹಾ ಹಾಡ್ತಾರೆ. ಬರೀ ಶಂಬರ್ ರೂಪಾಯಿ ಸಿಕ್ಕರೆ ಖುಷಿ ಹಾಕದ ನೋಡಿಲ್ಲ. ಒಬ್ಬರು ಮಾಡ್ತಿರ್ತಾರ ಅಗದೇ ಶಂಬರ್ ರೂಪಾಯಿ ಇಟ್ಕೊಂಡು ಲ ಲ ಲ ಲ ಲ ಅದು ಹು ಅದು ಕಳ್ಕೊಂಡಿದ್ದು ಅಲ್ಲೇ ಹುಡುಕ್ತಿರ್ತದ. ಯಾಕೆ ಏನು ಹುಡುಕ್ಲಾಗತ್ತೆ, ಶಂಬರ್ ರೂಪಾಯಿ ಕಳ್ದು ಹಣ ಅಂತ ಎಲ್ಲರೂ ಬಿದ್ದಿರ್ಬೇಕು ನಾವು ಲ ಲ ಲ ಲ ಹಂಗೆ ಮನೆಗೆ ಬರ್ತಾನ, ಪದ ಹಾಡ್ಕೋತ ಮನೆಗೆ ಬರ್ತಾನ. ಅದು ಕೂತಿರ್ತದ ಮನ್ಯಾಗ ಇದಿ, ಅದೇನು ಪುರಾಣ ಗೊತ್ತಿಲ್ಲ, ಪ್ರವಚನ ಗೊತ್ತಿಲ್ಲ, ಅದು ಧಾರಾವಾಹಿ ಕಣ್ಣು ತೆಗೆದು ಹೆಂಗಿಸಿ ಸೆಡ್ದು ಕೂತಿದ್ಲಕ್ಕಿ. ಇವ ಪದ ಹಾಡ್ಕೋತ ಮನೆಗೆ ಹೋದ, ಅಗದಿ ಖುಷಿಯಾಗ. ಅಯ್ಯ ಯಾಕ್ರಿ ಎಟ್ಟು ನಕ್ಕೋತ ಹೊಂಟ್ರಿಲ್ಲ ಅಂಥದ್ದೇನು ಹೇಳ್ಯಾರಮ್ಮ ಅಪ್ಪೋರು ಅನ್ಲಕ್ಕಿ. ಏ ಸ್ವಾಮಿ ಪುರಾಣ ಯಾವ ಕೇಳ್ಯಾನ, ಶಂಬರ್ ರೂಪಾಯಿ ಸಿಕ್ಕಾವ ನನಗೆ, ಶಂಬರ್ ರೂಪಾಯಿ ಸಿಕ್ಕಾವ. ಆಕಿ ಅಯ್ಯ ಪಾಪ ಯಾರು ಕಳ್ಕೊಂಡ್ರು ಕೊಟ್ಟು ಬರೀ ತನ್ಬೇಕಿಲ್ಲ. ಅಯ್ಯೋ ಅವ್ರು ತರಿ ನಮ್ಮ ಮೂಗನ ಬುಗುಡಿ ಮಾಡಿಸ್ಕೋತೀನಿ ತಾಕಿ. ಬರೀ ಶಂಬರ್ ರೂಪಾಯಿ ಸಿಕ್ಕರೆ ಇಟ್ಟ ಕತಿ ಅದ, ಹೌದಿಲ್ಲ? ಏನು ಅಪ್ಪಿ ತಪ್ಪಿ ಬಂಗಾರ ಹಂಡೆ ಸಿಕ್ಕರೆ ಖುಷಿ ಆಗಲ್ರಿ, ಯಾರಿಗೆ ಖುಷಿ ಆಗಂಗಿಲ್ಲ. ಪಾಪಿಗೆ ಏನು ಮಾಡಿದ್ಲು, ಆರ್ತಿ ಗಿರ್ತಿ ಮಾಡಿ ಒಳಗೆ ಒಯ್ದ್ಲು. ನಾ ತೆಗೆದು ನೋಡ್ತೀನಿ ತೆಕ್ಕಿ, ಬ್ಯಾಡ ಎಲ್ಲರೂ ಮಕ್ಕೊಂಡ್ ಬಳಕ ರಾತ್ರಿ ತೆಗ ನಾ ತೆಗಿತೀನಿ ನಾ ಮೊದಲು, ಬ್ಯಾಡ ಅಂತ ಗಂಡ ಇಲ್ಲ ತೆಗೆದು ನೋಡ್ತೀನಿ ತಿಳ್ಕೊಂಡು ಮ್ಯಾಲ ಮುಚ್ಚಿ ತೆಗೆದು ತೆಗಿಯೋದ್ರಾಗ ಬಂಗಾರ ಇದ್ದಿದ್ದಿಲ್ಲ, ಇಂತಿಂತ ಕರಿ ಚೇಳ, ಅದ್ರಾಗ ಕರಿ ಚೇಳವ. ಹೇಳತ್ತಿ ನಾ ನಿಮಗ ಒಂದು ಸವನು ಬೈಲಕತ್ಲ ಆ ಕಡೆ ಮಗ್ಗಲ್ ಮನ್ಯಾಗ ಬಾವಗ ಬಾವ ನೆಣತಿಗೆ ಇವ್ರು ಬಾಯ ಮಣ್ಣು ನಾವು ಕೇಳಿಸ್ಕೊಂಡು ಅದನ್ನು ತಗೊಂಡು ಬಂದು ಚೇಳ ಕಡಿಸ್ಕೊಳ್ಳೆ ತಗೊಂಡು ನಮಗೆ ಅಂದ ಮಾಡ್ಯಾವ. ನಾವ್ಯಾಕೆ ಕಡಿಸ್ಕೊಳ್ಳೋನು, ಅವ್ರಿಗೆ ಕಡಿಸ್ತೀವಿ ನಾವು ತಗೊಂಡು ಹಂಡೆ ಹೊತ್ಕೊಂಡು ಮಾಳಿ ಮ್ಯಾಗ ಹೋದ್ಲತ್. ಮಾಳಿ ಮ್ಯಾಗ ಹೋಗಿ ಅವ್ರ ಮನೆಗೆ ಹಾಕ್ಬೇಕ ನೀವು ಚೇಳ. ಹೇಳ್ತೀನಿ ನನಗೆ, ಮಾಳಿ ಮ್ಯಾಗ ಹೋಗಿ ಬೆಳಕಿನಿಗೆ ಐದು ಹಂಡೆ ತುಂಬ ಇರೋ ಚೇಳೆಲ್ಲ ಒಳಗೆ ಹಾಕಲ್, ಬೆಳಕಿನಿಗೆ ಹಾಕೋದು ದಾಡ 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 ಬೀಳಕತ್ತು. ಆಕಿ ಹಾಕಾಗ ಅಂದ್ರೆ ಚೇಳಾಗಿದ್ದು ಈಕಿನ ಮನೆಯಾಗ ಬಿದ್ದು ಕೂಡಲೇ ಎಲ್ಲ ಬಂಗಾರದ ಆಭರಣಗಳಾಗದು.
ಏನ್ರಿ ಭಗವಾನ್ ದೇನೇಕು ಸುರು ಕರ್ತಿ ಚಪ್ಪಡ್ ಪಾಡ್ ಕರ್ತೈತ, ನೀವು ಅಲ್ಲಿ ಅಲ್ಲಿ ಅಂದ್ರೂ ಅದು ಮನೆತನಕ್ಕೆ ಬರ್ತದದು. ನಾವು ಅದ್ರ ಬೆನ್ನು ಹತ್ತಬಾರ್ದು, ಅದು ನಮ್ಮ ಬೆನ್ನಂದ ಹತ್ತಬೇಕು. ಸಂಪತ್ತಿನ ಬೆನ್ನು ನಾವು ಹತ್ತಿದ್ವಿ ತಿಳ್ಕೊಂಡ್ರ ನಾವು ದುಃಖ ದುಃಖಿಗಳಾಕ್ಕಿವಿ. ಏನೇ ನಮ್ಮ ಹಿಂದೆ ಸಂಪತ್ತು ಬೆನ್ನು ಹತ್ತುವತ್ತಂದ್ರ ನಾವು ಸುಖಿ ಒಳಗಿಂದ ಇರ್ತೀವಿ. ಹಂಗ ಇಲ್ಲಿ ಪಾಪ ತಮ್ಮ ನೇಗಿಲಿ ಹೊಡ್ಯಾಕತ್ತೇನ ಏನ್ರಿ, ನೇಗಿಲು ಹೊಡಿಲಕತ್ತನಲ್ಲ, ಅದನ್ನ ಸ್ವಲ್ಪ ಮಣ್ಣು ತೆಗೆದು ನೋಡ್ದ ಬಂಗಾರ ಹಂಡೆ ಸಿಕ್ತು. ನೋಡ್ತಾನೆ ಎಲ್ಲ ತೆಗೆದು ಬಂಗಾರ, ಭಾಳ ಖುಷಿ ಆಗಿಬಿಡ್ತು. ಯಾವಾಗಿಂದ ಖುಷಿಯಾಗಿ ಅವ ಅಣ್ಣ ಕಣಿಕೆ ಬಣಿ ಮೇಲೆ ಮುಳ್ಳು ಹಚ್ತಿಂದಲ್ಲ, ಅಣ್ಣ ಅಣ್ಣ ಇಲ್ಲಿ ಬಾಯಲ್ಲಿ ಎತ್ತಿಕೊಂಡಂದ, ಯಾಕೋ ಬಿಸಿಲಾಗ್ಯದ, ಇನ್ನ ಅವು ಬುತ್ತಿನೂ ತಂದಿಲ್ಲ, ಅಣ್ಣ ಇಟ್ಟು ಮುಳ್ಳು ಹಚ್ತೀನಿ, ನೀನು ನೇಗಿಲು ಹೊಡಿ. ಇಲ್ಲ ಇಲ್ಲ ನೀ ಬಂದರೆ ಬಾ, ನೀ ಬಂದರೆ ಬಾ ಅಂತಂದು ಕೂಡ ಏನ್ರೆ ಹಾವರೆ ಏನ್ರೆ ಇದ್ದಿರ್ಬೇಕಂತ ತಿಳ್ಕೊಂಡಂದು ಅದೇನು ಕೈಯಾಗ ಕೊಡ್ಲಿತ್ತಲ್ಲ ಕೊಡ್ಲಿ ತೊಗೊಂಡು ಬಂದ. ಬಂದು ನೋಡ್ದ, ಅಣ್ಣ ಇಲ್ಲಿ ನೋಡಿಲ್ಲ ತಿಳ್ಕೊಂಡಂದ, ಭಾಳ ಖುಷಿ ಆಗಿಬಿಡ್ತು ಅಣ್ಣಗ. ಎಂದನು ಒಂದು ಗುಂಜಿ ಬಂಗಾರ ನೋಡ್ಲಾರ್ದು ಹುಡುಗರು ಇವು. ಏನ್ರಿ ಏನು ದುಡ್ದಾವ ದುಡ್ದಾವ ಹೊಲ ತೊಗೊಂಡಾವ, ಹೊಲಕ್ಕೆಂದ ಹಾಕ್ಯಾವ, ಒಂದು ಗುಂಜಿ ಬಂಗಾರ ನೋಡ್ದಾಗ ಇರ್ತಕ್ಕಂಥವ್ರು ಇವತ್ತು ಹಂಡೆ ತುಂಬ ಬಂಗಾರ ಸಿಕ್ಕಿಬಿಟ್ಟದಲ್ಲ, ದೊಡ್ಡ ಖುಷಿ ಆಗಿಬಿಡ್ತು ಅಣ್ಣಗ ತಮ್ಮಗ. ಯಾವಾಗ ಅಣ್ಣ ಏನಂದ ನೋಡು, ಇದನ್ನ ಈಗ ಒಯ್ಯೋದು ಬೇಡ, ಎಲ್ಲರೂ ಮಲ್ಕೊಂಡು ಬಳಕ ಆ ಒಯ್ಯನ ಯಾರಿಗಾರು ಗೊತ್ತಾಯ್ತು ಅಂತಂದ್ರ ಸರ್ಕಾರಕ್ಕೆ ತಿಳಿಸೋರು ಅಂತಂದ್ರ ನಮಗೆ ಸಿಕ್ಕಿದ ಸಂಪತ್ತೆಲ್ಲ ಸರ್ಕಾರಕ್ಕಿಂದ ಹೋಗ್ಕದ, ಅದಕ್ಕೆ ಇದಕ್ಕಿಲ್ಲೇ ಮುಚ್ಚಿಡೋನು, ರಾತ್ರಿಗೆ ಒಂದು ಒಯ್ಯನ ತಿಕ್ಕೊಂಡೊಂದು ಹೇಳ್ದ. ಆಯ್ತು ತಿಕ್ಕೊಂಡೊಂದು ಈ ಕಡೆ ಮಣ್ಣು ಮುಚ್ಚಿ ಆ ತಮ್ಮ ನೇಗಿಲು ಹೊಡ್ಯಕತ್ತ, ಅಣ್ಣ ಕಣಕಿ ಬಣಿ ಮೇಲೆ ಮುಳ್ಳು ಹಚ್ಚಕತ್ತ. ಯಾವಾಗಿಂದ ಹನ್ನೊಂದು ಹನ್ನೊಂದುವರೆ ಆಗಿತ್ತು, ತಮ್ಮಗಿಂದ ಹಸಿವೆ ಆಗಿತ್ತು, ನ್ಯಾಯರಿ ಮಾಡಿದ್ದಿಲ್ಲ. ಯಾವಾಗಿಂದ ತಮ್ಮಗಿಂದ ಹಸಿವಾಯ್ತು, ಅವ ಅಣ್ಣನ ಬಳಿ ಬಂದ, ಎತ್ಕೊಂಡು ಅಲ್ಲೇ ಬಿಟ್ಟ, ಎತ್ಕೊಂಡು ಕೊಳ್ಳ ಹರಿಲಿಲ್ಲ, ನಗತ್ತೆ ಬಿಚ್ಚಲಿಲ್ಲ, ಹಂಗೆ ಹೆಗಲ ಮ್ಯಾಗಿಂದ ನಗ ಇಟ್ಟೆ ಅಣ್ಣನ ಬಳಿ ಬಂದ. ಬಂದಂದ ಅಣ್ಣಗಂದ, ಅಣ್ಣ ಯಾಕೋ ನನಗೆ ಹೊಟ್ಟೆ ಹಸ್ತದಪ್ಪ, ಮುಂಜಾನೆದು ಒಂದು ರೊಟ್ಟಿ ಉಳ್ದದಲ್ಲ ಅದನ್ನು ಊಟ ಮಾಡ್ತೀನಿ, ಮತ್ತೆ ಅವು ಬುತ್ತಿ ತಂದ ಬಳಕ ಮತ್ತಿಬ್ರು ಕೂಡಿ ಊಟ ಮಾಡೋಣ ಅಂದ. ಅವ ಅಣ್ಣ ಬೆದರ್ಸ್ದ, ಅದನ್ನು ನನಗೆ ಕೇಳ್ತಾನ, ಹೋಗಿ ಊಟ ಮಾಡು ಹೋಗು ಅಂದ. ಪಾಪ ಅದು ಬುತ್ತಿ ಕಟ್ಟಿದ್ ನೋಡ್ರಿ, ಹೊಲಕ್ಕೆ ಬುತ್ತಿ ಒಯ್ದಿದ್ದೇವತ್ತಂದ್ರ ಸೇಮ್ ಗಂಗಾಳದಂಗ ಆಗಿರ್ತಾವ ರೊಟ್ಟಿ. ಏನ್ರಿ ಬಿಸಿಲಿಗೆ ಗಾಳಿಗೆ ಅಂದ ಕಟ್ಟಿಯಾಗಿ ಸೇಮ್ ಗಂಗಾಳದಂಗ ಆಗಿರ್ತಾವ. ಅಲ್ಲೇ ಹೊಲದಾಗ ಒಂದು ಲೈಟ್ ಕಂಬ ಹಿಂಗ, ಆ ಲೈಟ್ ಕಂಬದ ನೆಳ್ಳಿಗೆ ಆ ಕಡೆ ನೆಳ್ಳಿ ಇರ್ತದಲ್ಲ ಆ ಕಡೆ ತೊಗೊಂಡು ಅದೊಂದು ಕಟ್ಟಿ ರೊಟ್ಟಿ ತೊಗೊಂಡು ಒಂದು ಈಟ್ ಶೇಂಗಾದ ಹಿಂಡಿ ಇತ್ತು, ಅದ್ರಾಗ ಒಂದು ಹನಿ ನೀರು ಹಾಕೊಂಡ, ನೀರು ಹಾಕೊಂಡಂದ ಉಣ್ಣಾಕತ್ತ. ಯಾವಾಗಂದ ಈ ಕಡೆ ನಾವು ರೊಟ್ಟಿ ಉಣ್ಣಾಕತ್ತೇನ, ಇವ ಅಣ್ಣನ ಕಣಿಕೆ ಬಣಿ ಮೇಲೆ ಮುಳ್ಳು ಹಸ್ತಿನಲ್ಲ, ಅಣ್ಣನ ಮನಸ್ಸಿನೊಳಗೆ ಕೆಟ್ಟ ಬುದ್ಧಿ ಹುಡ್ತು. ನೋಡ್ರಿ ಸಂಪತ್ತು ಹೆಂಗದ ಅಂತ ನಿಮಗೆ ಹೇಳ್ತೇನ. ಒಂದ್ ವೇಳೆ ನನ್ನ ತಮ್ಮ ಬದುಕಿದ್ನು ಅಂತ ತಿಳ್ಕೊಂಡ್ರ ಈ ಬಂಗಾರ ತುಂಬಿರ್ತಕ್ಕಂಥ ಹಂಡ್ಯದೊಳಗ ನನ್ನ ತಮ್ಮಗನು ಕೂಡ ಅರ್ಧ ಪಾಲ ಕೊಡ್ಬೇಕಾಕದಲ್ಲ, ಏನಾರು ಮಾಡ್ಬೇಕು ನನ್ನ ತಮ್ಮ ಕಲಸ್ ಮಾಡ್ಬೇಕು ಅಂದ. ಏನ್ರಿ ಏನಾರು ಮಾಡ್ಬೇಕು ನನ್ನ ತಮ್ಮ ಕಲಸ್ ಮಾಡ್ಬೇಕು. ಒಂದೇ ಜೀವ ಒಂದೇ ದೇಹ ಇದ್ದಂಗೆ ಇದ್ದ ಏನಾರು ಮಾಡ್ಬೇಕು ನನ್ನ ತಮ್ಮಗೆ ಕಲಸ್ ಮಾಡ್ಬೇಕಂತ ತಿಳ್ಕೊಂಡು ಕೈಯಾಗಿಂದ ಕೊಡ್ಲಿ ಹಿಡ್ಕೊಂಡು ಬಂದ, ಅವ ಏನ್ ಲೈಟ್ ಕಂಬ ಕೂತಿಂದಲ್ಲ ಅದೇ ಲೈಟ್ ಕಂಬಕ್ಕಿಂದ ಕೊಡ್ಲಿ ಮೀಸಲಕತ್ತ. ಇದು ಯಾವುದು ಕೂಡ ಗೊತ್ತಿಲ್ಲ ತಮ್ಮಗ, ತನ್ನ ಪಾಡಿ ತಾನು ಸುಮ್ಮ ಊಟ ಮಾಡಕತ್ಯಾನ.
ಬಂದು ಕೊಡ್ಲಿ ಮಸದ ತಮ್ಮ ಕೇಳ್ದ, ಯಾಕಣ್ಣ ಕೊಡ್ಲಿ ಮಸ್ಯಾಕತ್ತಿಲ್ಲ? ಇಲ್ಲಪ್ಪ, ಮತ್ತೆ ಮುಳ್ಳು ಕ ಕಂಟಿ ಕಟ್ಕೊಂಡು ಬರ್ಬೇಕಲ್ಲ, ಅದಕ್ಕೆ ಕೊಡ್ಲಿ ಮಂಡಾಗ್ಯದ ಮಸ್ಯಾಕತ್ತಿ. ಯಾವುದು ಕೂಡ ಅರಿವೇ ಇರದೆ ಇರ್ತಕ್ಕಂಥ ತಮ್ಮ, ಯಾವುದು ಕೂಡ ಕೆಟ್ಟದನ್ನ ವಿಚಾರ ಮಾಡದೆ ಇರ್ತಕ್ಕಂಥ ತಮ್ಮ ತನ್ನ ಪಾಡಿಗೆ ತಗೊಂಡ ಕಟ್ಟಿಗೆ ರೊಟ್ಟಿ ಒಂದು ಕೈಯಾಗ ರೊಟ್ಟಿ ಹಿಡ್ಕೊಂಡನ, ಇನ್ನೊಂದು ಕೈಯಲ್ಲಿ ಹಿಂಗೆ ತುತ್ತು ಮಾಡಿ ಅಂದ್ರೆ ಊಟ ಮಾಡಕತ್ತಾನ. ಯಾವಾಗ ಹಿಂಗೆ ತಲೆ ತೆಳಕ ಮಾಡಿ ಊಟ ಮಾಡುವಂಥ ಪ್ರಸಂಗದೊಳಗ ಇವ ಅಣ್ಣ ಹಿಂಗೆ ಕೊಡ್ಲಿ ಮೇಲೆ ತಂದ ಒಂದೇ ಒಂದೇ ಏಟಂದ ತಮ್ಮನ ರುಂಡಿಗೆ ಅಂದ್ ಹೊಡೆದ, ರುಂಡು ಕತ್ತರಿಸಿ ಅಂದ್ ಕೆಳಗೆ ಬಿದ್ದು ಬಿಡುತ್ತೆ. ಕೈಯಾಗ ಹಿಡಿದಿದ್ ರೊಟ್ಟಿ ಹಂಗೆ ಅದ. ಯಾವಾಗ ತಮ್ಮನ ರುಂಡ ಕತ್ತರಿಸಿ ಅಂದ ಕೆಳಗೆ ಬಿದ್ದು ಏನ್ರಿ ಅಣ್ಣನ ಮುಖ ನೋಡಿ ಒಂದು ಸವನ ಕಣ್ಣೀರಾಗ್ತದ, ದುಃಖ ಮಾಡ್ತದ. ಅಣ್ಣ, ನಾ ಏನ್ ತಪ್ಪಡೀನಿ? ಯಾಕೆ ನನ್ನ ಕೊಲೆ ಮಾಡ್ದಿ? ನಾನು ನಿನಗೇನು ದ್ರೋಹ ಬಗೆದಿದ್ದೆ? ನೀನು ಎಲ್ಲ ಬಂಗಾರ ಎಲ್ಲ ನನಗೆ ಬೇಕು ಹೊತ್ತುಕೊಂಡ ಕೇಳಿನೇನಣ್ಣ, ನನಗೆ ಯಾಕೆ ಕೊಲೆ ಮಾಡ್ದಿ? ನನಗೆ ಯಾಕೆ ಕೊಲೆ ಮಾಡ್ದಿ ಹೇಳು ಹೇಳತ್ತಿಕೊಂಡೊಂದು ತಮ್ಮನ ರುಂಡ ಒಂದು ಸವನ ಹಿಂಗೆ ನೆಲಕ್ಕೆ ಬಿದ್ದಂದು ಹೊಳ್ಳಾಡ್ಲಕತ್ತದ ಹೊಳ್ಳಾಡ್ಲಕತ್ತದ. ಕಟಕನಾಗಿರ್ತಕ್ಕಂಥ ಅಣ್ಣ ಎದುರಿಗೆ ನಿಂತ್ಕೊಂಡ ನೋಡಕತ್ಯಾನ, ನಾ ಏನ್ ತಪ್ಪು ಮಾಡೀನಿ? ಎಲ್ಲ ಬಂಗಾರ ಎಲ್ಲ ನನಗೆ ಬೇಕು ಹೊತ್ತುಕೊಂಡು ಕೇಳಿ ನೆನ್ನಣ್ಣ, ನಾನು ಏನ್ ತಪ್ಪು ಮಾಡಿದೆ? ನಾ ಏನು ಅಪರಾಧ ಮಾಡಿದೆ? ಯಾಕೆ ನನ್ನ ಕೊಲೆ ಮಾಡಿದೆ? ಹೇಳು ಹೇಳತ್ತಿಕೊಂಡ ಹತ್ತು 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 ತಮ್ಮನ ರುಂಡ ಕಣ್ಣು ಮುಚ್ಚಿಬಿಡ್ತು. ಯಾವಾಗಂದ ತಮ್ಮನ ರುಂಡನ ಕಣ್ಣು ಮುಚ್ತೋ, ಹಿಂಗ ಒಂದು ಕೈಯಾಗಂದ ತಮ್ಮನ ತಲೆ ಹಿಡ್ದಾನ, ಇನ್ನೊಂದು ಕೈಯಾಗಂದ ತಮ್ಮನ ಕಾಲು ಹಿಡ್ಕೊಂಡು ದರ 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 ಎಳ್ಕೊಂತಂದ ಕಣಿಕೆ ಬಣಿಮೆ ಹತ್ರ ತಂದ. ಒಂದು ನಾಲ್ಕು ಸೂಡಂದ ಕಣಿಕೆ ತೆಗೆದ, ಅದ್ರೊಳಗಿಂದ ತಮ್ಮನ ರುಂಡ ಮುಂಡಗಳನ್ನು ಎರಡು ಇಟ್ಟ. ಇಟ್ಟು ಮ್ಯಾಗ ನಾಲ್ಕು ಸೂಡದ ಕಣಿಕೆ ಹಚ್ಚಿ ಹಿಂದಕ್ಕೆ ತಿರುಗೋದ್ರೊಳಗ ತಾಯಿ ಇಷ್ಟತ್ರ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಬಂದ. ನನ್ನ ಎರಡು ಮಕ್ಕಳು ಕಷ್ಟ ಪಡ್ತಾವಲ್ಲ, ನನ್ನ ಎರಡು ಮಕ್ಕಳನ್ನ ಹೊಲದಾಗ ದುಡಿತಾವಲ್ಲ, ನನ್ನ ಎರಡು ಮಕ್ಕಳನ್ನ ಚಂದ ಊಟ ಮಾಡಲಿ, ನನ್ನ ಎರಡು ಮಕ್ಕಳನ್ನ ಆನಂದೊಳಗನ ಇರಲಿ, ನನ್ನ ಮಕ್ಕಳಿಗೆ ತಾಕತ್ತು ಬರಲಿ, ಶಕ್ತಿ ಬರಲಿ ಅಂತಂದು ನಾನಾ ರೀತಿಯಿಂದ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಬಂದಾಳ. ನೋಡ್ತಾಳ, ಒಬ್ಬನೇ ಕಂಡ. ಆಕಿನ ತಾಯಿ ನೋಡ್ಕೊಳ್ಳ ಕೈ ರಕ್ತ ರಕ್ತ ತಿತ್ತು, ಅಲ್ಲೇ ಮಣ್ಣಿಗೆ ಅಂದ ಕೈ ಒರೆಸದ, ಕೊಡ್ಲಿ ಅಂದ ನೆಲದಾಗ ಅಂದ ತಿಕ್ಕದ. ಯಾವಾಗಿಂದ ಹಿಂಗ ಎಲ್ಲ ರಕ್ತ ಎಲ್ಲ ಒರೆಸ್ಕೊಂಡ ಮಣ್ಣಿನಿಂದ ತಾಯಿ ಮಗನಿಗೆ ಅಂತಳ, ಮಗ ನಿಮ್ಮ ತಮ್ಮೇಲೆನೆಪ್ಪ ಇವತ್ತು ಒಂದಿಟ್ಟು ಓಣ್ಯಾಗಿನ ಹೆಣ್ಮಕ್ಳು ಬಂದಿದ್ರು, ಮಾತಾಡ್ಕೊ ಕುಂತಿದ್ರಪ್ಪ, ಅದಕ್ಕೆ ಬುತ್ತಿ ತರಕಂದ ತಡ ಆಯ್ತು, ನೀ ಬಾ ಮಗ ಊಟ ಮಾಡಕತ್ತೀರಿ ಬರ್ರಿ ಎತ್ತಿಕೊಡೋದು. ಯಾವ ಮಗಲು ಹೊಲಕ್ಕೆ ಅಂದ್ರೆ ನೀರು ಕುಡಿದು ಬರ್ತೀನಿ ಅಂತೇಳಿ ಬಾದವ ಇನ್ನ ಬಂದೇ ಇಲ್ಲ ಅಂದ. ತಾಯಿ ಅಂತಾಳ, ಮಗ ಅವ ಎಲ್ಲರ ಗೆಳೆಯರ ಜೋಡಿ ಕುಂತಿರ್ಬೇಕು, ನೀ ಬಾ, ನೀ ಊಟ ಮಾಡಕತ್ತಪ್ಪ, ಅವ ಬಂದು ಉಣ್ತಾನ ಬಾ ತಿಕ್ಕೊಂಡ ಕೈಗೆ ನೀರು ಹಾಕ್ಯಾಳ. ಎದುರಿಗಿಂದ ಏನ್ರಿ ಮಗನ ಎದುರಿಗೆ ಕುಂತಾಳ. ತಾ ಮಾಡ್ಕೊಂಡು ತಂದಿದ್ದೆಲ್ಲ ಗಂಗಾಳದೊಳಗೆ ನೀಡ್ಲಿಕ್ಕತ್ಯಾಳ. ಮಗ ಸಾವಕಾಶ ಊಟ ಮಾಡು, ಇವತ್ತು ಹೊತ್ತಾಗೈತಿ, ನೀ ಊಟ ಮಾಡಿಗ ಇದು ಪಲ್ಯ ಚಲೋ ಆಗ್ಯದ ನೋಡಿಯಪ್ಪ, ಉದುರು ಬೆಳೆ ಪಲ್ಯ ಚಂದ ಆಗ್ಯದ, ಈಗ ಮೊಸರು ತಂದೆ ನೋಡು ಚಂದ ಹತ್ತದ, ಈಗ ಅಗಸಿ ಹಿಂಡಿತು. ಹಿಂಗೆಲ್ಲ ಎದುರು ಕುಂತಂದ ತಾಯಿ ಹಿರಿ ಮಗನಿಗೆ ಊಟ ಮಾಡ್ಸಕತ್ತಾಳ. ಹಿಂಗೆ ಊಟ ಮಾಡಿಸ್ತಾ ಮಾಡಿಸ್ತಾ ಇರುವಂತ ಪ್ರಸಂಗದೊಳಗ ತಾಯಿ ದೃಷ್ಟಿ ಎಲ್ಲಿಗೆ ಹೋಗ್ಯದ ತಿಳ್ಕೊಂಡು ಕೇಳಿದ್ರ, ಅವೇನು ಹೆಗಲ ಮೇಲೆ ನಗ ಇಟ್ಟು ನೇಗಿಲಿ ಹಂಗ ಬಿಟ್ಟು ಬಂದಿದ್ದಲ್ಲ ಸಣ್ಣ ಮಗ. ತಾಯಿ ಅಂತಾಳ, ಮಗ ನಿಮ್ಮ ತಮ್ಮ ಎಟ್ಟು ಹುಚ್ಚದ್ ನೋಡಯಪ್ಪ, ಅವು ಎತ್ತುಗಳ ಕೊಳ್ಳ ಹರಿದ ಎಲ್ಲರ ಗಿಡದ ಕೆಳಗಿಂದ ಕಟ್ಟಿ ಹೋಗಬೇಕಿಲ್ಲ, ಹೆಗಲ ಮ್ಯಾಗದ ನಗ ಇಟ್ಟಂದ ಹಂಗೆ ಹೋಗ್ಯದ, ನೀ ಸಾವ್ಕಾಸ್ ಊಟ ಮಾಡ್ಯಪ್ಪ, ಬಿಸಿಲಾಗಿಂದ ಎತ್ತುಗಳ ತೇಕಲಕತ್ತವ, ಒಂದೆರಡು ಸುಡು ಕಣಿಕೆ ಹಾಕಿ ಬರ್ತೀನಿ ಅಂದ್ಲು.
ಒಂದ್ ಎರಡು ಸುಡನ್ನ ಕಣಿಕೆ ಹಾಕಿ ಬರ್ತೀನ, ನೀ ಸಾವಕಾಶದಿಂದ ಊಟ ಮಾಡತ್ತಕೊಂಡೊಂದು ತಾಯಿ ಯಾವಾಗ ಮಗನಿಗೆ ಅಂದ ಹೇಳುತ್ತಾಳ, ಮಗನಿಗೆ ಅಂದ ಹೇಳುತ್ತಾಳ. ಅವ ಮಗ ಅಂತಾನವ, ಇಂಥ ಬಲಭೀಮನಂತ ಮಗ ನಿನ್ನ ಕಣ್ಣಿದ್ರಿಗೆ ಆಗ ನೀನಾಕೆಂದ ಕಣಿಕೆ ಹಾಕ್ತೇವ, ನಾ ಹಾಕಿ ಬರ್ತೀನಿ ತಗೊಂಡು ಊಟ ಬಿಟ್ಟದು ಹೇಳಕತ್ತ. ಮಗ ಎಷ್ಟೊತ್ತನ ಬಿಸಿಲಾಗಂದ ದುಡ್ದಿದೆ, ಈಗಂದ ಊಟ ಮಾಡಕತ್ತಿದೆ, ನೀ ಊಟ ಬಿಟ್ಟು ಎದ್ದೆ ನನ್ನ ನಾಳೆಗೆ ನೋಡಿ ನಿನಗೆ ತಗೊಂಡು ತಾಯಿ ಮಗನಿಗೆ ಆಣಿ ಇಟ್ಟು ಊಟ ಮಾಡಿ, ಏನದೆ ದೊಡ್ಡ ಕೆಲಸ, ಒಂದು ಸೂಡು ಕಣಿಕೆ ಹಾಕಿ ಬರೋದು, ನೀ ಊಟ ಮಾಡು, ನೀವು ಒಂದ್ ವೇಳೆ ಊಟ ಬಿಟ್ಟಂದ ಎದ್ದೆ ಅಂದ್ರ ನನ್ನ ಆಣೆಗೆ ನೋಡಿ ನಿನಗೆ ತಗೊಂಡು ತಾಯಿ ಆಣಿ ಇಟ್ಲು. ಇವ ಕುಂತ ಊಟ ಊಟ ಮಾಡಕತ್ತ. ತಾಯಿ ದಡ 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 ಕಣಿಕೆ ಬಣಿಮೆ ಹತ್ರಂದ ಹೋಗ್ಯಾಳ. ಯಾವಾಗಿಂದ ಹೋಗಿ ಒಂದ್ ಎರಡು ಸೂಡನ್ನ ಕಣಿಕೆ ಏನ್ರಿ, ಒಂದ್ ಎರಡು ಸೂಡನ್ನ ಕಣಿಕೆ ಹಿಂಗೆ ತಗೋಬೇಕಂತ ಅನ್ನೋದ್ರೊಳಗ ಸಣ್ಣ ಮಗನ ಕಾಲ ಕೈಯಾಗೆ ಬಂದ್ಬಿಟ್ಟಾವ. ಏನ್ರಿ, ಸಣ್ಣ ಮಗನ ಕಾಲ ಕೈಯಾಗೆ ಬಂದಾವ. ಯಾವಾಗಿನ ಸಣ್ಣ ಮಗನ ಕಾಲ ಕೈಯಾಗ ಬಂದವ, ಇನ್ನೊಂದ್ ಎರಡು ಸುಡು ಕಣಿಕೆ ತೆಗಿತಾಳ. ಏನ್ರಿ, ಹಿಂಗ ಒಂದು ಕಣಿಕೆಯಾಗಂದ ಬಣಿಮ್ಯಾಗಂದ ಹಿಂಗ ರುಂಡ ತುರುಕಿ ಬಿಟ್ಟಿದ್ದ. ತೋತಳ ತಾಯಿ ಮಗನ ರುಂಡ ಅಂತ ತೋತಾಳ. ಹೆಂಗಾಗ್ಲಿಕ್ಕಿಲ್ರಿ, ಬಡತನದೊಳಗ ಗಂಡನ ಕಳ್ಕೊಂಡು ಇನ್ನೊಬ್ಬರ ಮನೆಗಂದ ಕೂಲಿನಾಲಿ ಮಾಡಿ ಮುಸುರಿ ತಿಕ್ಕಿ ಮಕ್ಕಳನ್ನ ಬೆಳೆಸಂದ ದೊಡ್ಡವನನ್ನಾಗಿ ಮಾಡಿ ಮಾಡಿರ್ತಕ್ಕಂಥ ತಾಯಿಗೆ ಯಾವಾಗಿನ ಸಣ್ಣ ಮಗನ ರುಂಡ ಮುಂಡಗಳನ್ನು ನೋಡಿ ಹೆಂಗಾಗ್ಲಿಕ್ಕಿಲ್ಲ ಆಡ ತಾಯಿ. ಯಾವಾಗಿಂದ ತಾಯಿ ಮಗನ ಹಿಂಗ ರುಂಡ ಮುಂಡಗಳಂತ ತೊಡೆ ಮ್ಯಾಗ ಹಾಕೊಂಡು ಒಂದು ಸವನ ಕಣ್ಣೀರ್ ಹಾಕ್ಲಿಕ್ಕೆ. ಮಗ ನಿನಗೆ ನಿನಗೆ ಯಾರು ಕೊಲೆ ಮಾಡಿದ್ರೆ ಹೇಳು ಮಗನ, ನೀ ಏನ್ ತಪ್ಪು ಮಾಡಿದಿ, ನೀ ಏನ್ ಅಪರಾಧ ಮಾಡಿದಿ, ನೀ ಯಾರಿಗೂ ಅನ್ಯಾಯ ಮಾಡ್ಲಾರ್ದವ, ನೀ ಯಾರಿಗೂ ಒಂದು ಮಾತಲ್ಲಾರ್ದವ, ನಿನ್ನಂತ ಮಗನಂದ ಯಾರು ಕೊಲೆ ಮಾಡ್ರಿ ಹೇಳು ಮಗ ಹೇಳತ್ತುಕೊಂಡದು ತಾಯಿ ಮಗನ ಎದಿ ಮೇಲೆ ಅಂದ ತಲೆ ಕೊಟ್ಟಂದ ಹಳ್ಳಿ ಕತ್ಯಾಳ. ಒಂದು ಸವನಂದ ದುಃಖ ಮಾಡ್ಲಕತ್ತಾಳ, ಎದೆ ಎದೆ ಹೊಡ್ಕೊಳಕತ್ತಾಳ. ಬಂಗಾರದಂತ ಮಗ, ನೀ ಒಂದು ದಿವಸ ಒಳ್ಳೆ ಬಟ್ಟೆ ಉಡ್ಲಿಲ್ಲ, ಒಳ್ಳೆದನ್ನ ಊಟ ಮಾಡ್ಲಿಲ್ಲ ಮಗ, ಏನ್ರಿ ಬಡತನದೊಳಗೆ ಜೀವನ ಕಳೆದು ಈ ಬಡತನದೊಳಗೆ ಹೋಗಿಬಿಟ್ಟಲ್ಲ ಮಗ, ನಿನಗೆ ಯಾರು ಕೊಲೆ ಮಾಡ್ರಿ ಹೇಳು ಹೇಳು ಹೇಳು, ನಿನ್ನ ತಾಯಿ ಬಂದಿನ ಮಾತಾಡು ಮಗ, ನಿನ್ನ ಹಡ್ದವ ಬಂದಿನ ಮಾತಾಡತ್ತೆ ಕೊಡೋದು ತಾಯಿ ಮಗನ ಎದೆ ಮೇಲೆ ತಲೆ ಕೊಟ್ಟಂದ ಕಣ್ಣೀರು ಹಾಕ್ಲಿಕ್ಕತ್ಯಾಳ. ಮಗ ಬದುಕಿದ್ರೆ ಮಾತಾಡಬೇಕಲ್ಲ, ಸತ್ತೋಗ್ಬಿಟ್ಟಿದ್ದ. ಯಾವಾಗ ಒಂದು ಸವನದ ಕಣ್ಣೀರು ಹಾಕ್ಲಿಕ್ಕತ್ಯಾಳ. ಹಿಂಗ ಕಣ್ಣೀರು ಹಾಕುವಂತ ಪ್ರಸಂಗದ ಒಳಗ ಇವ ಏನ್ ಹಿರಿ ಮಗ ಊಟ ಕೂತಿಂದಲ್ಲ, ಇವನು ಮನಸ್ಸಿನೊಳಗೆ ಮತ್ತೆ ಕೆಟ್ಟ ಬುದ್ಧಿ ಬಂತು. ನನ್ನ ತಮ್ಮಗೆ ಅಂದ ಕೊಲೆ ಮಾಡಿದ್ದೆ ನನ್ನ ತಾಯಿ ಗೊತ್ತಾಗಿಬಿಟ್ಟದ. ಇವಳು ಊರಾಗ ಹೋಗಿ ಅಂತ ಹೇಳೋದು ಹತ್ತಿಕೊಂಡ್ರ ಊರ್ ಜನ ನಾನು ಸುಮ್ಮನೆ ಬಿಡಂಗಿಲ್ಲ, ನನಗೆ ಜೇಲ್ಕ್ ಹಾಕ್ತಾರ, ಈ ಸುದ್ದಿ ಅಂದ ಊರಾಗ ಹೋಗಬಾರ್ದಾಗಿತ್ತು ಅಂದ್ರ ಈಕಿಗೊಬ್ಬಕ್ಕೆ ಕೆಲಸ ಮಾಡಬೇಕು ಅಂದ. ನೇರವಾಗಿ ಅಂದ ಊಟ ಮಾಡೋದನ್ನ ಬಿಟ್ಟ. ಕೈಯಾಗ ಕೈಯಾಗ ಹಿಂಗ ಹಿಂಗ ಏನ್ರಿ ಕೈ ಸದಕ್ಕೆ ತೊಳ್ಕೊಂಡಿಲ್ಲ, ಮುಸುರಿ ಕೈ ಒಳಗಿಂದ ಕೊಡ್ಲಿ ತಗೊಂಡ. ಯಾವಾಗಿಂದ ಮುಸುರಿಗೈ ಒಳಗಿಂದ ಕೊಡ್ಲಿ ತಗೊಂಡ ತಾಯಿ ಬೆನ್ನಿಂದ ಬಂದ ನಿಂತ. ತಾಯಿ ಮಗನ ಎದಿ ಮೇಲೆ ತಲೆ ಕೊಟ್ಟದ ಕಣ್ಣೀರ್ ಹಾಕ್ಲಿಕ್ಕತ್ತಾಳೆ. ಮಗ ಮಾತಾಡೋ ಮಗನ, ನೀ ಯಾರು ನಿನಗೆ ಕೊಲೆ ಮಾಡಿದ್ರು, ನೀ ಯಾರಿಗೆ ಏನು ದ್ರೋಹ ಬಗದಿ, ನಿನಗೆ ಯಾರು ಅನ್ಯಾಯ ಮಾಡಿದ್ರು ಹೇಳು ಹೇಳತ್ತೆ ಕೊಂಡೊಂದು ತಾಯಿ ಹಿಂಗ ಮಗನ ಎದಿ ಮೇಲೆ ತಲೆ ಕೊಟ್ಟಳುವಂತ ಪ್ರಸಂಗದೊಳಗ ಹಿರಿ ಮಗ ಕೊಟ್ಲಿ ಮ್ಯಾಲ ಎತ್ತದ ಎತ್ತಿ ಹಣ್ಣಾಗಿರ್ತಕ್ಕ ದುಡಿದು ದುಡಿದಂದ ಹಣ್ಣಾಗಿರ್ತಕ್ಕಂಥ ಮುದುಕಿಗೆ ಯಾವಾಗಿನ ಒಂದ್ ಏಟನ್ನು ಹೊಡೆದು ಬಿಟ್ಟ. ಆ ತಾಯಿ ರುಂಡನ್ನು ಕುಡಿದು ಕತ್ತರಿಸಿ ಅದು ಕೆಳಗೆ ಬಿದ್ದು ಬಿಡ್ತು.
ಯಾವಾಗಂದ ತಾಯಿ ರುಂಡ ನೋಡ್ತದ ಮಗನ, ತಾಯಿ ಬೈಲಿಲ್ಲ, ಮಗನಿಗೆಂದ ಬೈಲಿಲ್ಲ. ತಾಯಿ ಅಂತದ ಮಗ ಸಾರ್ಥಕ ಆಯ್ತು, ಮಗನ ಸಾರ್ಥಕ ಆಯ್ತು. ನಿನ್ನ ನಾವು ಒಂಬತ್ತು ತಿಂಗಳ ನನ್ನ ಗರ್ಭದೊಳಗಿಂದ ಹೊತ್ತು ಎತ್ತು ಸಾಕಿ ಸಲುವಿ ನಿನಗೇನು ಕಷ್ಟದೊಳಗಿಂದ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ್ನಲ್ಲಪ್ಪ, ತಾಯಿ ಋಣ ತೀರಿಸಿದು ಮಗನೇ, ತಾಯಿ ಋಣ ತೀರಿಸಿಬಿಟ್ಟಿ, ತಾಯಿ ಉಪಕಾರದಿಂದ ತೀರಿಸಿಬಿಟ್ಟಿ. ನೋಡ್ರಿ ಕೊನೆಗಿಂದ ತಾಯಿ ಅಂತದ ಮಗ, ನಿನ್ನ ತಮ್ಮನ ಕೊಲೆ ಮಾಡಲಕ್ಕ, ನನ್ನ ಕೊಲೆ ಮಾಡಲಕ್ಕ ನೀನಾರ ಸುಖದಾಗಿರೋ ಮಗ ಹತ್ತಿಕೊಂಡದು. ಯಾವಾಗಿಂದ ಹಿರಿ ಮಗನಿಗೆ ಆಶೀರ್ವಾದ ಮಾಡಿ ತಾಯಿ ರುಂಡ ಕಣ್ಣು ಮುಚ್ಚಿಬಿಡ್ತು. ಏನ್ರಿ ಕೊನೆ ಪ್ರಸಂಗದಾಗ ಮಗ ಕೊಲೆ ಮಾಡ್ಯಾನ, ಬೈಬೇಕು ಅನ್ಬೇಕು ಅನ್ನುವಂಥದ್ದು ಇಲ್ಲ ತಾಯಿಗೆ. ನಿನ್ನ ತಮ್ಮನ ಕೊಲೆ ಮಾಡಲಕ್ಕ, ನನ್ನ ಕೊಲೆ ಮಾಡಲಕ್ಕ, ನೀನರೆ ಸುಖದಾಗಿರುವ ಮಗ, ನೀನರೆ ಸುಖದಾಗಿರುವ ತಿಕ್ಕೊಂಡದು. ಯಾವಾಗಿಂದ ತಾಯಿ ಆಶೀರ್ವಾದ ಮಾಡಿ ಕಣ್ಣು ಮುಚ್ಚಿಬಿಡ್ತು. ಈ ಕಡೆ ಮಗ ತಾಯಿ ಕಾಲ ಒಂದು ಕೈಗಿಡ್ದಾನ, ತಮ್ಮನ ಕಾಲ ಒಂದು ಕೈಗಿಡ್ದಾನ. ದರ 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 ಎಳ್ಕೋತಂದ ಅದೇನು ಬಂಗಾರ ಹಂಡೆ ಇತ್ತಲ್ಲ, ಆ ಹಂಡೆ ಜಾಗಕ್ಕೆಂದ ತಂದ ಕೆದರದ ಆ ಹಂಡೆ ಅಂದ ಮ್ಯಾಲಿಟ್ಟ ತಾಯಿನ ತಮ್ಮನ ಒಂದೇ ಕುಡಿಯಾಗ ಹಾಕಿ ಮುಚ್ಚಿಬಿಟ್ಟ. ತಾಯಿನ ತಮ್ಮನಿಂದ ಒಂದೇ ಕುಡಿಯಾಗಂದ ಹಾಕಿ ಅಂದ ಮುಚ್ಚಿಬಿಟ್ಟ. ಮನಸ್ಸಿನಾಗಿಂದ ಖುಷಿ, ಇಟ್ಟೆಲ್ಲ ಬಂಗಾರ ನನಗೆ ಆಗಿಬಿಡ್ತಲ್ಲ, ಇನ್ ಯಾರು ನನಗೆ ಕೇಳೋರು? ತಾಯಿ ಸತ್ವಾದ್ರು ತಮ್ಮ ಸತ್ವಾದ, ಇದ್ರ ಯಾರು ಕೂಡ ನನಗೆ ಅಂದ ಪಾಲ ಕೇಳೋರು ಉಳಿಲಿಲ್ಲ ಅಂತ ರಾತ್ರಿ ಎಂಟು ಗಂಟೆ ಸಮಯ ತಲೆ ಮೇಗಂದ ಬಂಗಾರದ ಹಂಡೆ ಹೊತ್ಕೊಂಡನ ಏನ್ರಿ ನಡ್ಕೊಂತಿಂದ ಮನೆಗೆ ಬರ್ಲಿಕ್ಕತ್ತಾನ. ಎದುರಿಗೆ ದಾರ್ಯಾಗಂದ ನಾಲ್ಕು ಮಂದಿ ಬೆಟ್ಟಾದ್ರಿ ಅವನಿಗೆ. ಒಂದು ಹಳ್ಳ, ಹಳ್ಳದಾಗ ನಾಲ್ಕು ಮಂದಿ ಬೆಟ್ಟಾದ್ರು. ಯಾವಾಗಂದ ಬೆಟ್ಟಾದ್ರು ಮಾರಿಗೆ ಅಂದ ಬ್ಯಾಟ್ರಿ ಹಾಕಿದ್ರು. ಏಯ್ ಏನವದ್ರ ನೀರವ ಅಂದ. ಅವ್ರು ನಾಲ್ಕು ಮಂದಿ ನಮ್ಮ ನೀರಡಿಕೆ ಅದ ಕೆಳಗಿಳಿಸು. ಏನಿಲ್ಲ ನನ್ ನೀರೆಲ್ಲಿ ಹೋದ್ರ ಬದನಿಕಾಯಿ ಅವ ಅಂದ. ನಮ್ಮ ಬದನಿಕಾಯಿನ ಬೇಕಾಗ ಕೆಳಗಿಳಿಸೋದ, ನಾ ಇಳಿಸಂಗಿಲ್ಲ ಅಂದ. ಅದ್ರಾಗ ಒಬ್ಬ ಏನಂದ, ಏಯ್ ಅದ್ರಿಗೆ ಏನು ಕೇಳ್ತ, ನಾಲ್ಕು ಒತ್ತ ಒದಿರ್ ತಾನೇ ಇಳಿಸ್ತು. ಒದ್ದು ಕೆಳಗಿಳಿಸ್ದು, ಬ್ಯಾಟ್ರಿ ಹಾಕಿ ನೋಡ್ದು, ಇಡೀ ಹಂಡೆ ತುಂಬ ಬಂಗಾರ. ಅವ್ರಂದ್ರು, ದೋಸ್ತ ಇನ್ನು ಜೀವನ ಪರ್ಯಂತ ಯಾರ ಮನೆ ಕಳ್ತನಕ್ಕೆ ಹೋಗೋದು ಬೇಕಾಗಿಲ್ಲ. ಇಟ್ಟು ಬಂಗಾರದೊಳಗೆ ನಾಲ್ಕು ಮಂದಿ ಹಂಚ್ಕೊಂಡ್ರ ಈ ತಾಲೂಕಿನೊಳಗೆ ನಮ್ಮ ಶ್ರೀಮಂತರು ಯಾರು ಇರಂಗಿಲ್ಲ ನೋಡ್ರಿ. ಮತ್ತೆ ಇವನಿಗೇನು ಮಾಡೋದು ಒಂದ ಒಬ್ಬ, ಏ ಇದಕ್ಕೇನು ಮಾಡ್ತಿರೋ, ಇದು ಸುದ್ದಿ ಅಂದ್ರೆ ಊರಾಗ ಹೋಗ್ಬಾರ್ದಾಗಿತ್ತು ಅಂದ್ರೆ ಇದಕ್ಕೆ ಸಣ್ಣಗೆ ಕಡ್ದ ಆ ಕಡೆ ಈ ಕಡೆ ಒಳಗದ್ ಬಿಡ್ರು. ಯಾವಾಗಿಂದ ಒದ್ದು ಕೆಳಗೆ ಕೆಡವ್ಯಾರ, ಕಾಲ್ ಮೇಲೆ ಒಬ್ಬ ಕಾಲಿಟ್ಟಾನ, ಕೈ ಮ್ಯಾಗ ಒಬ್ಬ ಕಾಲಿಟ್ಟಾನ, ಒಬ್ಬ ಸಣ್ಣಗೆ ಕಡಿಲಿಕತ್ಯಾನ. ಒಂದೊಂದು ಏಟನ್ನ ಹಿಂಗೆ ಕೊಡ್ಲಿಲ್ಲ ಹೊಡೆದ್ರ ಅವ್ವಾ ಅವ್ವಾ ಅಂತಕೊಂಡು ಚೀರ್ತಾನ. ಯಾರು ಕಾಪಾಡ್ಬೇಕ್ರಿ? ತಾಯಿನೇ ಕೊಲೆ ಮಾಡಿ ಬಂದಾನ. ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಡಬೇಕಾತ್ಮ ತಗೊಂಡು ಈಗ ಹಂಗಿಲ್ಲ. ಈಗ ನೀ ಮುಂಜಾನೆ ಪುಣ್ಯ ಮಾಡಿದ್ರೆ ಹೊತ್ತು ಮಣಿಗೆ ಉಣಬೇಕು.
ಮುಂಜಿನ ಪಾಪ ಮಾಡ್ದೆ ನೀವು ಹೊತ್ತು ಮಣಿಗೆ ಉಣಬೇಕು. ಹೊತ್ತು ಮಣಿಗೆ ಪಾಪ ಮಾಡ್ದೆ ಎದ್ದು ಹೇಳೋದ್ರೊಳಗನೆ ಆ ಪಾಪದ ಫಲ ನೀವು ಉಣ್ಬೇಕು. ಈಗ ಅರ್ಜೆಂಟ್ ಅದ ಅಂತಿರ್ತೀರಿಲ್ಲ ನೋಡ, ಅಯ್ಯವ ನಮ್ಮ ಕಣ್ಣಿದ್ರೆ ಎಷ್ಟು ಉರಿತಿತ್ತು, ಹೆಂಗೆ ಹೋಯ್ತು ನೋಡಿದ್ರೆ ಬಾಯ ಮಾಡಿ. ಹುರಿದಿದ್ದು ಊರಾಗಿರಂಗಿಲ್ಲ, ಮೆರೆದಿದ್ದು ಕೇರಾಗಿರಂಗಿಲ್ಲ. ಹೆಂಗ ಉರಿತಿತ್ತು ನೋಡಿ, ಹೆಂಗ್ ಹೋಯ್ತ ತಗೊಂಡಂದು. ಅವ್ರು ಏನ್ ಮಾಡಿರ್ತಾರ ಅದ್ರಾಗೆ ಹೋಗ್ತಾರ. ಕಡ ಕಡ್ದಿದ್ರು ಅಂತಂದ್ರ ಅವರು ಕೊನೆಗೆ ಕಡಿಸ್ಕೊಂಡೆ ಹೋಗ್ತಾವ. ಏನ್ರಿ ಸಣ್ಣಗೆ ಇಂಚಿಂಚಾಗಿ ಇಂಚಿಂಚಾಗಿ ಅಂತ ಕಡದು ಆ ಕಡೆ ಈ ಕಡೆ ಇಟ್ಟು ಹೋಗೋದ್ರು. ಅವ್ವಾ ಅವ್ವಾ ತಗೊಂಡು ಚೀರ್ತಿದ್ದ, ಯಾರು ಕಾಪಾಡಲಿಲ್ಲ. ಇವ್ರು ನಾಲ್ಕು ಮಂದಿಯಿಂದ ತಲೆ ಮೇಗಂದ ಹಂಡೆ ಹೊತ್ಕೊಂಡು ಅಲ್ಲೇ ಮಗ್ಲೊಂದು ಹೊಲ ಏನ್ರಿ ಒಂದು ದೊಡ್ಡ ಗಿಡ, ಗಿಡದ ಕೆಳಗೆ ಅಂದ ಕುಂತ್ರು. ಅದ್ರಾಗ ಒಬ್ಬ ಏನಂದ, ಏ ದೋಸ್ತ ಹಂಗೆ ಹಂಚ್ಕೊಳ್ಳೋದಿಲ್ಲ, ಇಟ್ಟು ಬಂಗಾರ ಸಿಕ್ಕಾಗ ಹಂಗೆ ಹಂಗೆ ಹಂಚ್ಕೋತಿರೋ, ಇದಕ್ಕೇನು ಮಾಡೋದು ಅಂತ ತಗೊಂಡಂದ್ರ ಒಂದಿಬ್ರು ಹೋಗಿ ಪೇಡೆ ತಗೊಂಡು ಬರ್ರಿ, ಪೇಡೆ ತಿಂದು ಸ್ವೀಟ್ ತಿಂದು ಹಂಚ್ಕೊಳ್ಳೋ. ಇವೆರಡು ಅಂದ್ರೆ ಪೇಡೆ ತರ್ಲಕ್ ಬಂದು, ಪೇಡೆ ತರ್ಲಕ್ ಬಂದವ್ರ ಬಳಿ ಮತ್ತೆ ಕೆಟ್ಟ ಬುದ್ಧಿ. ಇವರಂದ್ರು ಹಂಡದ ಬಲ್ಲಿ ಇದ್ದು ಮಕ್ಕಳಿಗೆ ಹಾಕೊಡೋನು ಅಂದ್ರೆ ಇವರಿಬ್ರು. ಮತ್ತೆ ಏನ್ ಮಾಡೋನು, ಹೆಂಗು ಪೇಡೆ ತರ್ಲಕ್ ಬಂದು ವಿಷ ಹಾಕಿಬಿಡೋಣ, ಅದ್ರಾಗ ಒಯ್ ತಿನ್ನಿಸ್ಬಿಡೋಣ, ಎಡ್ಡು ಸಾಯ್ತು, ನಾವಿಬ್ರು ಹಂಚ್ಕೋತೀವಿ. ಇವರಿಬ್ರು ಇಲ್ಲಿ ಪ್ಲಾನ್ ಹಾಕ್ಯಾರ, ಅವರಿಬ್ರು ಅಲ್ಲಿ ಪ್ಲಾನ್ ಹಾಕ್ಯಾರ. ಅವ್ರೇನು ಸುಮ್ಮಿಲ್ಲ. ಇವು ಪೇಡೆ ತಗೊಂಡು ಪೇಡೆ ತುಂಬ ವಿಷ ಹಾಕೊಂಡು ಏನ್ರಿ ಪೇಡೆ ತುಂಬ ವಿಷ ಹಾಕೊಂಡು ಯಾವಾಗಿಂದ ತಗೊಂಡು ಬಂದ್ರು, ತಗೊಂಡು ಬಂದ್ರಲ್ಲ ಇವ್ರೇನ ಹಂಡ್ಯದ ಮೇಲೆ ಕುಂತಿದ್ರು ನೋಡಿ, ಪೇಡೆ ತರ್ಲಕ್ ಕಳಿಸಿ. ಇವ್ರೇನಂದ್ರೆ, ಏಯ್ ಇದು ಲಕ್ಷ್ಮಿ, ಊರಾಗೆಲ್ಲ ತಿರುಗಾಡಿ ಬಂದಿರಿ, ಹಂಗೆ ಇದಕ್ಕೆ ಮುಟ್ಟಬಾರ್ದು, ಪೇಡೆ ಇಲ್ಲಿ ಇಡ್ರಿ, ಇಲ್ಲೇ ಬಾವಿ ಅದೆಲ್ಲ ಮುಖ ತೊಳ್ಕೊರಿ, ಮುಖ ತೊಳ್ಕೊಂಬರ್ರಿ. ಇದನ್ನು ಬರಾಬರಿ ಎತ್ತಿಕೊಂಡು ಇವೆರಡು ಪೇಡೆ ತರ್ಲಕ್ ಹೋಗಿದ್ದು ಎಡ್ಡು ಬಾಯಾಗ ಇಳಿದು. ಇವು ಬಗ್ಗೆ ಮಾರಿ ತಗೊಳಿದ್ರೆ ಹಿಂತಿಂತ ಕಲ್ತ್ಕೊಂಡು ಎತ್ತಿ ಹೋಗೋದು ಅವು. ಅವೆಡ್ಡು ಅಲ್ಲೇ ಸೆಡದು ಏನ್ರಿ, ಅವೆಡ್ಡು ಅಲ್ಲೇ ಸೆಡದು ಏನ್ರಿ. ಮತ್ತೆ ಇಲ್ಲಿಬ್ರು ಉಳಿದ್ರಲ್ಲ, ಇವ ಅಂದ ಒಬ್ಬ ದೋಸ್ತ, ಬಾ ಏನ ಇನ್ಯಾರು ಕೇಳೋರು, ನಾವ್ ಇಬ್ಬರೇ ಇದೀವಿ ಹಂಚ್ಕೊಳ್ಳೋಣ ಬಾ ಬಾ ತಿಳ್ಕೊಂಡಂದು. ಯಾವಾಗ ಆ ಕಡೆ ಒಬ್ಬ ಕೂತ ಈ ಕಡೆ ಒಬ್ಬ ಕೂತ, ಅವ ಇನ್ನೊಬ್ಬ ಏನಂದ, ಹಂಗೆ ಹಂಗೆ ತಿಂತಿದೋ, ಆ ನಿನಗೆ ನಾ ತಿನ್ನಿಸ್ತೀನಿ, ನನ್ ನೀ ತಿನ್ಸ್, ಸ್ವೀಟ್ ಒಬ್ರಿಗೊಬ್ರ ಹೌದಿಲ್ಲ, ಅದನ್ನು ತಿನ್ನೋದು ಒಮ್ಮೊಮ್ಮೆ ಡೇಂಜರ. ನಮ್ಮಲ್ಲಿ ಕಲಬುರಗಿಯಾಗ ಒಂದೆರಡು ಹೊಸದಾಗಿ ಲಗ್ನ ಆಗಿದ್ದು. ಯಾಕೆ ಅಕ್ಕ ಹೊಸದಾಗಿ ಆದಂಗೆ ಕಾಣ್ತಾಳ ಅಕ್ಕ? ಆ ಮತ್ತೆ ಹೊಸದಾಗೇನೆ ಹಾಕಾರ, ಮತ್ತೆ ಹಳಿ ಹಾಕಾರ ಅಂತ ಕೇಳಿರಿ. ಪಾಪ ಎರಡು ಹೊಸದಾಗಿ ಲಗ್ನ ಆಗ್ಯಾವ. ಗಂಡನು ಮಾಸ್ತಾರ, ಆಕಿನೂ ಕಲ್ತಕ್ಕಿ. ಪಾಪ ಮನೆಗೆಲ್ಲ ಅಡಿಗೆ ಮಾಡ್ಯಾಳ ರಾತ್ರಿ ಎಲ್ಲ, ಹಸಿ ಮೆಣಸಿನ್ಕಾಯಿ ಚಟ್ನಿ, ಕೆಂಪು ಮೆಣಸಿನಕಾಯಿ ಚಟ್ನಿ, ಏನ್ರಿ ನಾನಾ ಥರದ ಪಲ್ಯ ಹಿಂಗೆಲ್ಲ ಮಾಡ್ಯಾಳ. ಮಾಡಿದ ಕೂಡ ಎಂಟು ಎಂಟೂವರೆ ಆಗಿತ್ತು. ಗಂಡ ಅಂದ, ಏ ಹಸಿವಾಗ್ಯದ ಊಟ ತುಂಬ ಆಯ್ತು ರೀ ತಿಳ್ಕೊಂಡಂದು ಅಂದ್ರೆ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ತಂದಿಟ್ಲು. ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ತಂದಿಟ್ಲು. ಇವ ಸುಮ್ಮ ಉಣ್ಬೇಕಿಲ್ಲ ಮಾಸ್ತರ, ಸುಮ್ಮ ಉಳಿಲ್ಲ. ಇವತ್ತು ಒಂದೇ ಗಂಗಳ ತಗೋ ಅಂದ. ಆಕೆ ಅಂದಮ್ಮ ನಾ ಎದುರಾಗ್ತಿಲ್ಲ ಅಂದ್ಲು.
ಇಬ್ರು ಒಂದ್ರದಾಗ ನಾನು ಅಂದ. ಆಯ್ತು, ಒಂದೇ ಗಂಗಾಳ ತೊಗೊಂಡ್ರು. ಎಲ್ಲ ಮಾಡಿದ ಹಸಿಮೆಣಸಿನಕಾಯಿ ಚಟ್ನಿ, ಕೆಂಪು ಮೆಣಸಿನಕಾಯಿ ಚಟ್ನಿ, ಪಲ್ಯಗಳು ಎಲ್ಲ ಹಚ್ಕೊಂಡ್ರು. ಹಚ್ಕೊಂಡು ಕೊಳ್ಳೋಣ, ನನಗೆ ಇನ್ನೊಂದು ಆಸೆ ಆಗ್ಯದ ಅಂದ. ಏನು ಅಂದ್ಲ, ನೀ ನನಗೆ ಉಣಸು, ನಾನು ನಿನಗೆ ಉಣಿಸ್ತೆ. ಹೆಂಗೆ ಗಂಡ ಹೆಂಡ್ತೀರಿ, ಯಾರು ಇದ್ದಿದ್ದಿಲ್ಲ ಮನ್ಯಾಗ, ಎಡ್ಡೆ ಇದ್ದು ಪರದೇಶ ಇದ್ದಂಗೆ. ಅತ್ತಿ ಬೇಡ, ಮಾವ ಬೇಡ, ಯಾರು ಇದ್ದಿದ್ದಲ್ಲ, ಎಡ್ಡೆ ಇದ್ದು. ನೀ ನನಗೆ ಉಣಸು, ನಾನು ನಿನಗೆ ಉಣಿಸ್ತೀನಿ. ಆಯ್ತು ಅಮ್ಲಕ್ಕಿನು ಆಯ್ತು. ಆಕಿನ ಒಂದಿಷ್ಟು ಚಪಾತಿ ತೊಗೊಂಡ್ಲು, ಎಲ್ಲ ಥರ ಚಟ್ನಿ ಪಲ್ಯಗಳೆಲ್ಲ ಹಚ್ಕೊಂಡ್ಲು. ಇವನು ಅಂದ ಚಟ್ನಿ ಎಲ್ಲ ಪಲ್ಯಗಳೆಲ್ಲ ಹಚ್ಕೊಂಡ ಹಚ್ಕೊಂಡ ನೀವು ಉಣಸು. ಅಯ್ಯ ಇಲ್ರಿ, ನೀವು ಉಣಸ್ರಿ. ಹಿಂಗೆ ನಾಚ ನಾಚಿಕೆ ಬರ್ತದೆ ನೋಡ್ರಿ. ನೀವು ಉಣಸ್ನ ಇಲ್ಲ ನೀವು ಈಗ ನೀವು ಉಣಸು ನಾ ಉಣಸನ್ನಕ್ಕೆ ಏನದ. ಈಗ ಏಕ ಕಾಲಕ್ಕೆ ನಿನ್ನ ಬಾಯಿಗೆ ನಾ ಇಡ್ತೀನಿ, ನನ್ನ ಬಾಯಿ ನೀಡು. ಆಯ್ತು ರೀ, ಎತ್ತಿಕೊಂಡು ಹಿಂಗೆ ತುತ್ತು ತೊಗೊಂಡು ಈಕಿನೂ ಅವನು ಬಾಯಿ ಬಲಿ ಒಯ್ದ್ಲು, ಅವನು ತಂದು ಈಕಿನ ಬಾಯಿ ಬಲಿ ತಂದ. ಇನ್ನೇನು ತುತ್ತು ಬಾಯಿಗೆ ಇಡ್ಬೇಕು ಇಡಕ ಇಡ್ಬೇಕು ಅನ್ನೋದಕ್ಕೆ ಕರೆಂಟ್ ಹೋಗ್ಬಿಡ್ತು. ಇನ್ನೇನು ತುತ್ತು ಬಾಯಾಗ ಇಡ್ಬೇಕು ಇಡ್ಬೇಕು ಅನ್ನೋದಾಗ ಕರೆಂಟ್ ಹೋಗಿಬಿಡ್ತು. ಇದ್ರ ಕಣ್ಣಾಗ ಅದು ಇಟ್ಟಿತ್ತು, ಅದ್ರ ಕಣ್ಣಾಗ ಇದು ಇಟ್ಟು. ಏನ್ರಿ ಬೆಳಗನ ನಿದ್ದಿಲ್ಲಾರ್ದೆ ಬಿದ್ದಿದ್ವು ಅತ್. ಆ ಹೇಗ್ರಿ? ಹಾಂ, ಒಮ್ಮೆ ಉಣ್ಸೋದನ್ನು ಡೇಂಜರ್ ಆಕ್ಕದ. ಹಂಗ ಇವ ಏನಂತಾನ, ಏ ದೋಸ್ತ ಹಂಗೆ ಹಂಗ ಅಂತ ಉಣ್ತಿತ್ತೀವೋ, ಈಗ ನಿನಗೆ ನಾ ತಿನ್ನಿಸ್ತೀನಿ, ನಾನು ನೀ ತಿನ್ನಿಸತ್ತಿಕೊಂಡನು. ಇವನು ಇಟ್ಟು ಪೇಡ ತಗೊಂಡ, ಅವನು ಇಷ್ಟು ಪೇಡ ತಗೊಂಡ, ಇವನು ಬಾಯಿಗವ ಇಟ್ಟ, ಅವನ ಬಾಯಿಗವ ಇಟ್ಟ. ಅರ್ಧ ಕಿಲೋ ಪೇಡ ಇಬ್ಬರೇ ತಿಂದ್ರು. ಇವ್ರು ಎಲ್ಲಿ ಕೂತಿದ್ರು ಅಲ್ಲೆಲ್ಲಿ ಸೆಟದ್ ಹೋಗ್ಬಿಟ್ಟಿದ್ರು. ಸೋನಾ ಕುಟಾಗೆಲ್ಲ ಎಲ್ಲಿಗೆ ಹೋಯ್ತ್ರಿ? ಸೋನಾ ಬಂಗಾರ ಎಲ್ಲಿಗೆ ಹೋಯ್ತು? ಯಾರು ಒಯ್ಲಕ್ಕಾಗಲಿಲ್ಲ. ತಮ್ಮನ ಕೊಲೆ ಮಾಡ್ದ, ತಾಯಿನ ಕೊಲೆ ಮಾಡ್ದ, ಏನ್ರಿ ತಾನೂ ಸತ್ವಾದ, ಏನ್ರಿ ನಾಲ್ಕು ಮಂದಿ ಕಳ್ಳರು ಸತ್ವಾದ್ರು, ಅದನ್ನ ಯಾರು ಒಯ್ಲಿಲ್ಲ. ಎಲ್ಲಿರ್ಬೇಕಂದ್ರೆ ಅಲ್ಲೇ ಉಳಿತು ನೋಡ್ರಿ. ಏಟ್ರ ಏಟ್ರಕ್ಕೆ ಕೆಲಸ ಹೇಳ್ರಿ, ಎಷ್ಟು ಪ್ರೀತಿಯಿಂದ ಇದ್ದಿರ್ತಕ್ಕಂಥ ಅಣ್ಣತಮ್ಮರಿ ಇವರು. ಏನ್ರಿ ಎಷ್ಟು ಪ್ರೀತಿಯಿಂದ ಜ್ವಾಕಿ ಮಾಡಿರ್ತಕ್ಕಂಥ ತಾಯಿ, ತಾಯಿ ಅನ್ನೋದು ಕೂಡ ಅರಿವು ಬಿಡಲಿಲ್ಲ. ಯಾಕ ಈ ಸಂಪತ್ತು, ಆಸ್ತಿ, ಅಂತಸ್ತು ಅನ್ನುವಂಥದ್ದು ಏನೈತಲ್ಲ, ಇದು ಯಾರನ್ನ ನೋಡಲ್ಲ, ಅಣ್ಣತಮ್ಮರು ನೋಡಲ್ಲ, ಅಕ್ಕಂಗಿಯರು ನೋಡಲ್ಲ, ಬಂಧು ಬಳಗನ ಯಾರನ್ನೂ ಕೂಡ ನೋಡಂಗಿಲ್ಲ.